ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಬೆಳಗಿನ ವಂದನೆಗಳು. ತಂದೆಯ ದೇವರು ಈ ದಿನವೂ ನಮ್ಮನ್ನು ಆತನ ಪಾದ ಬಳಿಯಲ್ಲಿ ಬರುವಂಥ ಒಂದು ಕೃಪೆಗೆ ನಡೆಸಿದ್ದಕ್ಕಾಗಿ ತಂದೆಯ ದೇವರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಒಂದು ದಿನದ ಆತ್ಮಿಕ ಮನ್ನವನ್ನು ನಾವು ನೋಡಿಕೊಳ್ಳೋಣ. ಅಕ್ಟೋಬರ್ 10ನೇ ತಾರೀಕು. ನೀವು ಪೂರ್ವ ಸ್ವಭಾವವನ್ನು ಅದರ ಕೃತ್ಯಗಳ ಕೂಡ ತೆಗೆದಿಟ್ಟು ನೂತನ ಸ್ವಭಾವವನ್ನು ಧರಿಸಿಕೊಂಡಿದ್ದೀರಲ್ಲವೇ? ಈ ಸ್ವಭಾವವು ಅದನ್ನು ಸೃಷ್ಟಿಸಿದಾತನ ಹೋಲಿಕೆಯ ಮೇರೆಗೆ ದಿನೇ ದಿನೇ ನೂತನವಾಗುತ್ತಾ ಪೂರ್ಣ ಜ್ಞಾನವನ್ನು ಉಂಟು ಮಾಡುತ್ತದೆ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಸೃಷ್ಟಿ ಮಾಡಿದಂಥ ಪರಲೋಕ ತಂದೆಯ ದೇವರೇ, ನಿಮ್ಮ ನಾಮಕ್ಕೆ ಘನಮಾನ ಮಹಿಮೆ ಉಂಟಾಗಲಿ. ವಿಶೇಷವಾಗಿ ತಂದೆಯ ದೇವರೇ, ರಾತ್ರಿ ಎಲ್ಲ ನಮ್ಮನ್ನು ಕಾಯ್ದು ಕಾಪಾಡಿ ರಕ್ಷಿಸಿ ಜೀವಂತವಾಗಿ ಉಳಿಸಿ ಜೀವಿತರ ಪಟ್ಟಿಯಲ್ಲಿ ಎಣಿಸಿ ಒಂದು ಚಿಕ್ಕ ಗುಂಪಾಗಿ ಸ್ವಾಮಿ ಬೆಳಗಿನ ಸಮಯದಲ್ಲಿ ನಮ್ಮೆಲ್ಲರನ್ನೂ ನಿಮ್ಮ ಪಾದ ಬಳಿಯಲ್ಲಿ ಬರುವಂಥ ಕೃಪೆ ಕೊಟ್ಟಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ವಿಶೇಷವಾಗಿ ತಂದೆಯ ದೇವರೇ, ಈ ದಿನ ನಿಮ್ಮ ಪಾದ ಬಳಿಯಲ್ಲಿ ಬಂದಿರುವಂಥ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸಿರಿ, ಬಲಪಡಿಸಿರಿ, ಕಾಪಾಡಿರಿ ಮತ್ತು ಮತ್ತೊಂದು ದಿನವನ್ನು ಎದುರು ನೋಡುವಂಥ ಕೃಪೆ ಕೊಟ್ಟಿದ್ದೀರಿ. ಅಷ್ಟು ಮಾತ್ರ ಅಲ್ಲ, ಈ ದಿನ ನಿಮ್ಮ ಮಗನ ಹೆಜ್ಜೆ ಜಾಡಿನಲ್ಲಿ ನಡೆಯಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಈ ದಿನದ ಆತ್ಮಿಕ ಮನ್ನವನ್ನು ನಮಗೆ, ಈ ದಿನದ ಆಹಾರವನ್ನು ನಮಗೆ ಒದಗಿಸಿಕೊಟ್ಟು ನಿಮ್ಮ ಸನ್ನಿಧಿಯಲ್ಲಿ ನಮ್ಮನ್ನು ದೃಢಪಡಿಸಿ ನಡೆಸಿ ಕಾಪಾಡಬೇಕಾಗಿ ಬೇಡ್ಕೊಳ್ತಾ ಈ ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸುವಿನ ಅದುವೇ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. ಏನಂದರೆ ಈ ದಿನದ ಪರಲೋಕದ ಮನ್ನ, ನಮ್ಮ ಮನಸ್ಸು ಹಾಗೂ ಚಿತ್ತದಿಂದ ಹಳೆಯ ಸ್ವಭಾವ ನಿರ್ಗಮಿಸಿ ಎಲ್ಲ ನೂತನವಾಗುತ್ತದೆ. ಈ ಬದಲಾವಣೆ ಮರ್ತ್ಯ ದೇಹವಾಗಿ ಅಮರತ್ವವನ್ನು ಧರಿಸಿಕೊಂಡಾಗ, ಲಯವಾಗುವ ಈ ದೇಹ ನಿರ್ಲಯತ್ವವನ್ನು ಧರಿಸಿಕೊಂಡು ಎದ್ದಾಗ, ಮಹಿಮೆಯಲ್ಲಿಯೂ ಶಕ್ತಿಯಲ್ಲಿಯೂ ಆತ್ಮಿಕ ಜೀವಿಗಳಾಗಿ ಎದ್ದು ಬರುವಾಗ ಈಡೇರ್ತದೆ. ಹೀಗಿರುವಲು ನಾವು ಈ ಯೋಗ್ಯತೆಯನ್ನು ಪಡೆಯಬೇಕಾದರೆ ಹಾಗೂ ನೀತಿವಂತರಿಗಾಗುವ ಪುನರುತ್ಥಾನದಲ್ಲಿ ಎದ್ದು ಬರಬೇಕಾದ್ರೆ ಹೃದಯಪೂರ್ವಕವಾಗಿಯೂ ಚಿತ್ತಪೂರ್ವಕವಾಗಿಯೂ ನಮ್ಮ ಮನಸ್ಸಿನ ಇಚ್ಛೆಯನ್ನು ಹಾಗೂ ನಾವು ಎಲ್ಲ ವಿಧದಲ್ಲಿಯೂ ಕರ್ತನಿಗೆ ಮೆಚ್ಚುಗೆಯಾಗಿ ನಡೆಯುತ್ತಿದ್ದೇವೆ ಎಂಬುದನ್ನು ತೋರಿಸಬೇಕು. ನಮ್ಮ ಕರ್ತನಿಗೂ ಮತ್ತು ನಮಗೂ ಇದಕ್ಕಿಂತ ಉತ್ತಮವಾಗಿ ತೋರಿಸಲು ಸಾಧ್ಯವಿಲ್ಲ. ಅಥವಾ ನಮ್ಮ ಚಿತ್ತಪೂರ್ವಕ ಇಚ್ಛೆಯನ್ನು ನಮ್ಮ ಮನಸ್ಸಿನ ಮೇಲೆಯೂ ನಮ್ಮ ಆಲೋಚನೆಗಳ ಮೇಲೆಯೂ ಕಟ್ಟುನಿಟ್ಟಿನ ನಿಗಾ ವಹಿಸುವುದನ್ನು ಬಿಟ್ಟು ಬೇರೆ ನಮಗೆ ಮಾರ್ಗ ಇಲ್ಲ. ಅಂದರೆ ದೇವರ ಜನರು ಪೂರ್ವ ಸ್ವಭಾವವನ್ನು ತೆಗೆದಿಡುವಂಥದ್ದು ಅಂದರೆ ಏನಪ್ಪ ಅಂದರೆ ಪ್ರಾಪಂಚಿಕತೆ ಮತ್ತು ಸ್ವಾರ್ಥತೆಯನ್ನು ತೆಗೆದುಹಾಕಬೇಕು ಎಂಬುದಾಗಿ ಅರ್ಥ. ನಾವು ನೂತನ ಸ್ವಭಾವವನ್ನು ಧರಿಸಿಕೊಳ್ಳುವುದು ಅಂದರೆ ಏನಪ್ಪ ಅಂದರೆ ದೇವರ ಚಿತ್ತವನ್ನು ಕಂಪ್ಲೀಟ್ ನಮ್ಮ ಚಿತ್ತವನ್ನಾಗಿ ಅಂಗೀಕರಿಸಿ ಇದು ಮನುಷ್ಯವಾಗಿ ಅಲ್ಲದೆ ಆತ್ಮಿಕವಾಗಿಯೂ ಸಹಜವಾಗಿರುವಂಥದ್ದು. ಹೀಗೆ ನಾವು ದೇವರ ಸ್ವಭಾವವನ್ನು ದಿನೇ ದಿನೇ ಅದರಲ್ಲಿ ವೃದ್ಧಿಯಾಗುತ್ತಾ ಮಹಿಮೆಗೆ ಸ್ವಲ್ಪ ಹತ್ತಿರವಾಗಿ, ಅಂದರೆ ಕಡಿಮೆ ಮಹಿಮೆಯ ಸ್ಥಿತಿಯಿಂದ ಹೆಚ್ಚಿನ ಮಹಿಮೆ ಸ್ಥಿತಿಗೆ ಬದಲಾವಣೆಯನ್ನು ಪಡೆದು ದೇವರ ಗುಣ ನಮ್ಮಲ್ಲಿ ವೃದ್ಧಿಯಾಗುತ್ತಾ ಕೊನೆಗೇನಾಗುತ್ತೆ, ಪರಿಪೂರ್ಣ ಆಗ್ತದೆ. ಈ ಬದಲಾವಣೆ ಸಾಧ್ಯತೆ ಇದೆ ಅಂದರೆ ದೇವರ ವಾಕ್ಯವನ್ನು ನಾವು ತಿಳ್ಕೊಂಡು ಅವುಗಳನ್ನು ನಂಬಿಕೆಯಿಂದ ಪ್ರಾಮಾಣಿಕವಾದ ಹೃದಯದೊಳಗೆ ಸ್ವೀಕರಿಸಿ ದಿನನಿತ್ಯದ ಅನುಭವಗಳ ಮಧ್ಯೆ ನಾವು ಅಭ್ಯಾಸ ಮಾಡಿದಾಗ ಮಾತ್ರ ನಾವು ನೂತನ ಸೃಷ್ಟಿಯಂತಾಗಲು ಸಾಧ್ಯ ಆಗ್ತದೆ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವರ ವಾಕ್ಯಗಳನ್ನು ನಾವು ಕೇಳೋದು ಮಾತ್ರವಲ್ಲದೆ ಅವುಗಳ ನಂಬಿಕೆಯಿಂದ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ನಾವು ಬಾಳಬೇಕು. ನೂತನ ಸ್ವಭಾವವನ್ನು ನಾವು ಧರಿಸಿಕೊಂಡಿದ್ದೇವೆ. ಒಡಂಬಡಿಕೆ ಮಾಡಿಕೊಂಡಾಗ ನಾವು ಈ ಲೋಕದ ಪಾಲಿಗೆ ಸತ್ತು ಈ ಲೋಕದ ಕ್ರಿಯೆಗಳನ್ನು ನಾವು ಮಾಡೋದಿಲ್ಲ. ಪೂರ್ವ ಸ್ವಭಾವಗಳನ್ನು ನಾವು ತೆಗೆದಾಕ್ಬಿಡ್ತೀವಿ. ಇನ್ಮೇಲೆ ನಾವು ಕ್ರಿಸ್ತನಿಗಾಗಿ, ನೀತಿಗಾಗಿ ಜೀವಿಸ್ತೇವೆ ಎಂಬುದಾಗಿ ನಾವು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದೀವಿ. ಅದರಿಂದ ಪೌಲರು ಹೇಳ್ತಾರೆ, ಇದು ಮಾತ್ರವಲ್ಲದೆ ರೋಮಪುರದಲ್ಲಿ ಬರೆದಂಥ ಪತ್ರಿಕೆ 6ನೇ ಅಧ್ಯಾಯ 13ರಲ್ಲಿ ಹೇಳ್ತಾರೆ, ನೀವು ನಿಮ್ಮ ಅಂಗಗಳನ್ನು ಪಾಪಕ್ಕೆ ಒಪ್ಪಿಸುವವರಾಗಿದ್ದು ದುಷ್ಟತ್ವವನ್ನು ನಡೆಸುವ ಸಾಧನಗಳಾಗಬೇಡಿ. ಸತ್ತವರೊಳಗಿನಿಂದ ನೀವು ಜೀವಿತರಾಗಿ ನಿಮ್ಮನ್ನು ದೇವರಿಗೆ ಒಪ್ಪಿಸಿಕೊಟ್ಟು ನಿಮ್ಮ ಅಂಗಗಳನ್ನು ನೀತಿ ಕೃತ್ಯಗಳನ್ನು ನಡೆಸುವ ಸಾಧನಗಳನ್ನಾಗಿ ಆತನಿಗೆ ಸಮರ್ಪಿಸಿರಿ. ಯಾಕಂದರೆ ಪಾಪ ನಿಮ್ಮ ಮೇಲೆ ಅಧಿಕಾರ ನಡೆಸದು. ನೀವು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೀರಿ. ಆದ್ದರಿಂದ ನೀವೇನು ಮಾಡಬೇಕು? ಪಾಪವನ್ನು ಎಂದಿಗೂ ಮಾಡೋಕ್ಕೆ ಹೋಗ್ಬಾರ್ದು. ನೀವು ಯಾವನಿಗೆ ದಾಸರಾಗುತ್ತೇವೆ ಎಂಬುದಾಗಿ ಒಪ್ಪಿಸಿಕೊಟ್ಟಿದೆಯೋ ಅವರಿಗೆ ನೀವು ನಂಬಿಕೆಯಾಗಿ ನೀತಿಗೆ ದಾಸರಾಗಿ ಇರ್ತೀರಿ. ನಿಮ್ಮ ಯಜಮಾನರಿಗೆ ದಾಸರಾಗಿ ಇರುವಿರೆಂದು ನಿಮಗೆ ಗೊತ್ತಿಲ್ವಾ? ಆದರೆ ಪಾಪಕ್ಕೇನಾದರೂ ದಾಸವಾದರೆ ಮರಣನೇ ಫಲ. ನಂಬಿಕೆ ಎನ್ನುವಂತಹ ವಿಧೇಯತ್ವಕ್ಕೆ ದಾಸರಾದರೆ ನೀತಿಯೇ ಫಲ ಎಂಬುದಾಗಿ ನಮ್ಗೆ ಹೇಳ್ತಾರೆ. ಆದ್ದರಿಂದ ನಾವೇನು ಮಾಡ್ಬೇಕಪ್ಪ ಅಂದರೆ ಪ್ರತಿನಿತ್ಯವೂ ನೀತಿಗೆ ದಾಸರಾಗಿ ನೀತಿ ಕಾರ್ಯಗಳನ್ನು ನಮ್ಮನ್ನು ಹೇಳ್ತಾರೆ. ಯೇಸು ಕ್ರಿಸ್ತನಲ್ಲಿ ನೀವು ನೀತಿ ಕಾರ್ಯಗಳನ್ನು, ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟಿದ್ದೀರಿ ಎಂಬುದಾಗಿ ಪೌಲರು ಬರೀತಾರೆ. ಆದ್ದರಿಂದ ನಾವು ಪ್ರತಿನಿತ್ಯ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ನಂಬಿಕೆಯಿಂದ ನಮಗೆ ಇಟ್ಟಿರುವಂಥ ಆ ಒಂದು ಕಿರೀಟವನ್ನು ನಾವು ಪಡೆದುಕೊಳ್ಳಲಿಕ್ಕೆ ನಿರೀಕ್ಷೆಯಿಂದಲೂ ನಾವು ಯಾವಾಗಲೂ ಕಾರ್ಯ ಸಾಧನವನ್ನಾಗಿ ನಾವು ಮಾಡಬೇಕು. ಅದಕ್ಕೆ ಪೌಲರು ಮತ್ತೊಂದು ಕಡೆ ಹೇಳ್ತಾರೆ, ರೋಮಪುರದ ಬರೆದಂಥ ಪತ್ರಿಕೆ 12ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ಹೇಳ್ತಾರೆ, ಆದ್ದರಿಂದ ಇಹಲೋಕದ ನಡವಳಿಕೆಯನ್ನು ನೀವು ಅನುಸರಿಸದೆ ನೂತನ ಸ್ವಭಾವವನ್ನು ಹೊಂದಿಕೊಂಡು ಪರಲೋಕದ ಭಾವದವರಾಗಿರಿ. ಅಂದರೆ ಇಹಲೋಕದ ಕಾರ್ಯಗಳು, ವೇಷ ಹಾಕಿಕೊಳ್ಳುವಂಥ ಒಂದು ವಿಷಯಗಳನ್ನು ನಾವು ಹಾಕೊಳ್ಳೋಕೆ ಹೋಗ್ಬಾರ್ದು. ಯಾವುದೇ ಕಾರಣಕ್ಕೂ ವೇಷ ಅದು ಯಾವುದೊಂದೇ ನೋಡೋರ ಕಣ್ಣಿಗೆ ನಾವು ಭಕ್ತಿವಂತರಾಗಿ ದೇವಜನರ ಮಧ್ಯದಲ್ಲಿ ನಾವು ಯೋಗ್ಯರಾಗಿರುವಂಥದ್ದು. ಆದರೆ ಮತ್ತೆ ನಾವು ತೆರೆ ಹಿಂದೆ, ಅಂದರೆ ನಮ್ಮ ಮನೆಗಳಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಪಾಪ ಕಾರ್ಯಗಳನ್ನು ಮಾಡೋರು. ಈ ಥರ ನೀವು ವೇಷವನ್ನು ಹಾಕಿಕೊಳ್ಳೋಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಅದರಿಂದ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕದ ಭಾವದವರಾಗಿರಿ. ಹಿಂಗಾದರೆ ಈ ಥರ ಇರುವಾಗ ದೇವ್ರ ಚಿತ್ತ ಏನು ಅನ್ನುವಂಥದ್ದು, ಉತ್ತಮವಾದದ್ದೇನು, ದೇವರ ವಿಷಯ ಯಾವುದು ದೇವರಿಗೆ ಇಷ್ಟ, ಮೆಚ್ಚುಗೆಯಾಗಿದ್ದು, ದೋಷವಿಲ್ಲದು ಯಾವುದು ಅಂತ ವಿವೇಚಿಸಿ ನೀವೇನು ಮಾಡ್ತೀರಾ, ತಿಳಿದುಕೊಳ್ತೀರಾ. ಆದ್ದರಿಂದ ದೇವರು ನಮಗೆ ಕೃಪೆ ಮಾಡಿದ ಸೇವೆಯನ್ನು ಒಬ್ಬೊಬ್ಬನು ನಿಮ್ಮಲ್ಲಿ ಹೇಳುವುದೇನೆಂದರೆ, ಯಾರು ತಮ್ಮ ಯೋಗ್ಯತೆಗೆ ಮೀರಿ ಭಾವಿಸಿಕೊಳ್ಳೋದು ಬೇಡ. ನಮಗೆ ಎಂತೆಂಥ ವಿಶ್ವಾಸಗಳನ್ನು ಕೊಟ್ಟಿದ್ದಾರೋ ಆ ವಿಶ್ವಾಸದಲ್ಲಿ ನಾವೇನು ಮಾಡ್ಬೇಕು?